ಮಹೀಂದ್ರ ಟ್ರಕ್ ಸ್ಟೇರಿಂಗ್ ರಾಡ್ ಕಟ್ ತಪ್ಪಿದ ಅನಾಹುತ, ಬಚಾವಾದ 30ಕ್ಕೂ ಹೆಚ್ಚು ಕೂಲಿಕಾರರು. ಮೌನಿನಗರದ ಬಸವವೃತ್ತದಲ್ಲಿ ಟ್ರಕ್ನಲ್ಲಿ ಕೂತಿದ್ದ 30ಕ್ಕೂ ಹೆಚ್ಚು ಕೂಲಿಕಾರರನ್ನ ನಕ್ಕುಂದಿಯಿಂದ ಕರೆದುಕೊಂಡು ಹೋಗುತ್ತಿದ್ದ ಟ್ರಕ್ ವಾಹನದ ಸ್ಟೇರಿಂಗ್ ರಾಡ್ ಕಟ್ಟಾದ ಕಾರಣ ಚಾಲಕ ಮೌಲಪ್ಪ ರಸ್ತೆ ವಿಭಜಕ ಮೇಲೆ ವಾಹನ ಹತ್ತಿಸಿದ್ದಾನೆ. ಇದರಿಂದ ಕೆಳಗೆ ಮತ್ತು ಮೇಲೆ ಕೂತಿದ್ದ 30ಕ್ಕೂ ಅಧಿಕ ಕೂಲಿಕಾರರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದರಿಂದ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ತಾಲೂಕಿನ ವಿವಿಧ ಗ್ರಾಮಗಳಿಂದ ಈ ಜನರು ಉದ್ಯೋಗ ಅರಸಿ ಪ್ರತಿನಿತ್ಯ ಕಲ್ಲೂರು, ರಾಯಚೂರು ಗ್ರಾಮೀಣ ಭಾಗದ ಪ್ರದೇಶಗಳಲ್ಲಿ ಮೆಣಸಿನಕಾಯಿ ಹರಿಯುವುದಕ್ಕೆ ಹೋಗುತ್ತಿದ್ದಾರೆ. ಬುಧವಾರ ಬೆಳಿಗ್ಗೆ 9:30ಕ್ಕೆ ಯಮರಾಯನು ಇವರಿಗಾಗಿಯೇ ಕಾಯುತ್ತಾ ಕೂತಿದ್ದ. ಅದೃಷ್ಟವಶಾತ್ ಯಾರ ಪುಣ್ಯವೋ 30ಕ್ಕೂ ಅಧಿಕ ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಆ ಕಡೆ ಒಂದು ಅದು ಆಟೋ ಬಂತ್ರಿ, ಈ ಕಡೆ ಒಂದು ಬಸ್ ಬಂತು. ಸೈಡ್ ತಕಕ್ ಹೋಗ್ಬೇಕಂದ್ರ ನಿಂದ್ರಲಿಲ್ಲ. ಅದು ಆಟೋ ಮ್ಯಾಗ ಏರ್ಸಿ ಅಲ್ಲಿಗೆ ನಿಂದ್ರಿಸಿದ್ದಾನೆ.
ಹಾಂ, ಅಂದರೆ ಎರಡು ಸೈಡ್ ಗಾಡಿಗಳು ಒಂದು.
ಎರಡು ಸೈಡ್ ಗಾಡಿ ಬಂದು ನಮ್ಮ ಗಾಡಿ ಏನು ತಪ್ಪಿಲ್ಲ.
ಹಾಂ, ಅದಕ್ಕೆ ಅದು ಬರ್ಲಾರ್ದಕ್ಕೆ ಡಿವೈಡರ್ ಮೇಲೆ ಏರ್ಸ್ಯಾರ.
ಅದ್ರ ಮೇಲೆ ನಮ್ಮನ್ನ ಎಲ್ಲ ಬಿಡಿಸ್ತೀನಂತ ಅದ್ರ ಮೇಲೆ ಏರ್ಸಿದ್ರ. ಅವ್ರದ್ದು ಡ್ರೈವರ್ದು ಏನು ತಪ್ಪಿಲ್ಲ.
ಹೌದು.
ಎರಡು ಆ ಕಡೆ ಆಟೋ ಬಂತು, ಈ ಕಡೆ ಬಸ್ ಬಂತು.
ಹಾಂ, ಹಂಗಾಗಿ ಸ್ಪೀಡ್ ಇತ್ತು ಗಾಡಿ ನಿಮ್ಮದು.
ಸ್ಪೀಡ್ ಇಲ್ಲ, ನಿಧಾನ ಬರ್ತಿತ್ತು.
ಹಾಂ, ಸರಿ. ಆತನ ಹೆಸ್ರೇನು, ಡ್ರೈವರ್ ಹೆಸರು? ಹಾಂ, ಮೌಲಪ್ಪ.
ಈ ಘಟನೆಯಿಂದ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆದ್ದರಿಂದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲು ಮಾಡಿದ್ದಾರೆ. ಈ ವೇಳೆ ಟ್ರಾಫಿಕ್ ಸಮಸ್ಯೆಯನ್ನ ಚದುರಿಸುವಲ್ಲಿ ಮಾನ್ವಿ ಪೊಲೀಸರು ಹರಸಾಹಸ ಪಟ್ಟರು.